इलाल नि जन तक ना प्रेसिडेंट ना सेटरी अर्थी टू पेटिशन शुड नाट दीवल बेरर्स हईडर्सिटेड टू होंडटिंग दि लीव इज द्वेश्चन यू डू इट हाउ कैन यूट पर्पस दूट वाट शूड टू दूट ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಆಲ್ ದಟ್ ಇಟ್ಸ್ ಎ ಪಬ್ಲಿಕ್ ಮನಿ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ನೈಂಟಿ ಟೂ ಪರ್ಸೆಂಟ್ ಈಸ್ ಪೆಂಡಿಂಗ್ ಔಕೇನು ಡೂ ನೀವೇ ನೈಂಟಿ ಟೂ ಪರ್ಸೆಂಟ್ ಏನಬೇಕು ನಾನು ಹೋತಿರ್ತೀನೋ ತಮ್ಗೆ ಹೇಳಿದಿನಿ ಇರತಕ್ಕಂತ ವಿಚಾರನ ಸಂಯದಿಂದ ನೀವು ಮಾಡಿಲ್ಲ ಅಂದ್ರೆ ಕೋರ್ಟ್ ಕೋರ್ಟ್ನವ್ರು ಏನ್ ಬೇಕೋ ಆರ್ಡರ್ ಪಾಸ್ ಮಾಡ್ತಾರೆ ಸ್ಕೀಮ್ ಸೂಟ್ ಇದೆ ಎಲ್ಲ ಇದೆ ಆರ್ ಎಫ್ ಎ ಇದೆ ನೀವು ಯಾರನ್ನ ಕೇಳ್ದಲ್ಲ ನಾನೇ ಪ್ರೆಸಿಡೆಂಟ್ ನಾನೇ ಸೆಕ್ರೆಟರಿ ಅಂದ್ರೆ ನಾವಿರೋದೇ ಬಹಳ ಎಲ್ಲ ತಪ್ಪಿದು ನೀವು ರೆಸೊಲ್ಯೂಷನ್ ಮಾಡ್ಕೊಳ್ಳಂಗಿದ್ರೆ ನಾಲ್ಕು ಕೋಟಿ ಹತ್ತಿಕ್ಕಿರ್ಬೇಕು ಆರ್ ಎಫ್ ಎ ಹಾಕ್ಬೇಕು ಫೈಲ್ ಒನ್ ಮೋರ್ ನೋ ಇಫ್ ದರ್ ಇಸ್ ಸಮ್ ಪ್ರಾಬ್ಲಮ್ ತಮ್ಗೆ ಅರ್ಥ ಆಗೋದಿಲ್ಲ ಅಂತ ಕಾಣುತ್ತೆ ಅದೇನಿದೆಯೋ ಬರ್ದಾಕಿ ಏನ್ ಬೇಕೋ ಕೋರ್ಟ್ ಇಂದ ಆರ್ಡರ್ ಮಾಡ್ತೀವಿ ಇಫ್ ಸಮ್ ನ್ಯೂ ಪ್ರೆಸಿಡೆಂಟ್ ಕಮ್ ಐ ವಿಲ್ ನಾಟ್ ರೆಕಗ್ನೈಸಿಂಗ್ ಬಿಕಾಸ್ ದಿ ಕೇಸ್ ಇಸ್ ಪೆಂಡಿಂಗ್ ಯು ಟೇಕ್ ದಿ ಪರ್ಮಿಷನ್ ಆಫ್ ಸ್ಕೀಮ್ ಸೂಟ್ ದಟ್ ವಿಲ್ ಬಿ ಆಸ್ ಎ ಪ್ರೆಸಿಡೆಂಟ್ ನೋ ಸೋನ್ ಸೋ ವಿಲ್ ಬಿ ಇಂಡಸ್ ಎ ಸೆಕ್ರೆಟ್ರಿ ಮಿಸ್ಟರ್ ಮರಿಯಪ್ಪ ಲಾಸ್ಟ್ ಟೈಮ್ ಆಲ್ಸೋ ಟೋಲ್ಡ್ ಯು ವಾಟ್ ಇಸ್ ದಿ ಸ್ಕೋಪ್ ಆಫ್ ನೈಂಟಿ ಟೂ ಇಟ್ ಇಸ್ ದಿ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಜ್ ಹೂ ಈಸ್ ಹ್ಯಾವಿಂಗ್ ದಿ ಕಂಟ್ರೋಲ್ ಓವರ್ ದ ಟ್ರಸ್ಟ್ ನೌ ಈಗ ನೀವು ಮೊದ್ಲು ಯಾರು ಹಾಕಿದ್ದಂತವರದು ವಜಾಗೋಗಿದೆ ಬೇಕಾದ್ರೆ ಈಗಿರೋರೆಲ್ಲ ಇನ್ನೊಂದ್ಸತಿ ಹಾಕಿ ಅದರಲ್ಲಿ ಟ್ರಸ್ಟ್ ಅಲ್ಲಿ ತೊಂದರೆ ಆಗ್ತಿದ್ರೆ ಮನೆಯೇ ಓಡಿಸ್ಕೋಬೇಕು ಅಂತ ನಿಮ್ ಖುಷಿ ಇದ್ರೆ ಓಡಿಸ್ಕೊಳ್ಳಿ ನನಗೇನ ಬೇಕಾಗಿದೆ ಇಟ್ ಇಸ್ ನಾಟ್ ಮೈ ಪ್ರಾಪರ್ಟಿ ಏನೋ ಒಂದ್ ಆಫರ್ ಮಾಡ್ತಾರೆ ನೀವು ಒಂದ್ ಆಫರ್ ಮಾಡಿ ಕೂತ್ಕೊಳ್ಳಿ ಮಾತಾಡಿ ಹಳೇ ಲಿಟಿಗೇಷನ್ ಮುಗಿಯುತ್ತೆ ಇಬ್ರು ಮನೆ ಕಟ್ಕೊಂಬಿಟ್ಟಿದ್ರೆ ಈಗ ನಿಮ್ ಮನೆ ಹೊಡೆದೇನು ಉಪಯೋಗ ಆಗುತ್ತೆ ಅವ್ರೇನೋ ಮಾಡ್ಕೋತಾರೆ ದುಡ್ಡಲ್ಲಿ ತಗೊಂಡು ಏನೋ ಇರೋದ್ರಲ್ಲಿ ಬೆಸ್ಟ್ ಆರ್ಕಿಟೆಕ್ಚರ್ ಯಾರಿದಾರ ಇದ್ದಾರೋ ಅವ್ರು ಹಿಡಿದು ಏನೋ ಒಂಚೂರು ಮಾಡ್ತಾರೆ ಅಥವಾ ಕೆಳಗಡೆ ಆ ಕಡೆಗೆ ಹೋಗಕ್ಕೆ ಆಗಲ್ಲ ಅನ್ನೋದನ್ನ ಭಾಗನ ನಿಮ್ ನಿಮ್ಗೆ ಕೊಟ್ಬಿಡ್ತಾರೆ ಒಂದ್ ದಟ್ ಕ್ಯಾನ್ ಬಿ ಎಕ್ಸ್ಪ್ಲೋರ್ ನಿಮ್ ಹಿಕ್ಳಿಗೆ ಏನ್ ಬಂದಿದೆ ಮಾರ್ಜಿನ್ ಲ್ಯಾಂಡ್ ಅವ್ರದ್ದು ಉಳ್ಕೊಂಡಿರೋದು ಸೈಡ್ಗೆನೆ ಸೈಡೇ ಇಟ್ಕೊಳ್ಳಿಪ್ಪ ನೀವು ಅಲ್ಲಿ ಹೋಗಿ ಏನ್ ಕಟ್ತೀರಾ ಕೀ ಕಟ್ಟಕ್ಕಾಗತ್ತ ನೀವು ಯೋಚನೆ ಮಾಡ್ಬೇಕಲ್ವಾ ಒನ್ ಪೋರ್ಷನ್ ಗೋಸ್ ಲೈಕ್ ದಿಸ್ ದಟ್ ಇಸ್ ವಾಟ್ ಅದನ್ನ ನೀವು ಕಮಿಷನರ್ ಸ್ಕೆಚ್ ನ ಹಿಂಗಿರೋದನ್ನ ಇಟ್ಕೊಂಡ್ಬಿಟ್ರೆ ಅದು ಅದು ಈ ಕಡೆ ಅಗ್ಲ ಜಾಸ್ತಿ ಇದೆ ಈ ಕಡೆ ಮುಗ್ ಹೋಗ್ತಾ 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 ಕೊನಿಕಲ್ ಶೇಪ್ ಆಗತ್ತ ದಟ್ ಇಸ್ ವಾಟ್ ಐ ಡಿ ವೆನ್ ಐ ಆಸ್ ದಿ ರೆಕಾರ್ಡ್ಸ್ ಆ ಎಲ್ಲ ಪೋರ್ಷನ್ ಏನ್ ತೋರಿಸಿದ್ರೆ ದಟ್ ಇಸ್ ದಿ ಒನ್ ಪೋರ್ಷನ್ ದಟ್ ಇಸ್ ಇನ್ ದಿ ಏನ್ ನಾಟ್ ಇನ್ ದಿ ರೆಕ್ಟಾಂಗಲ್ ಫಾರಮ್ ಅದಕ್ಕೆ ಹೇಳಿದೆ ಅವ್ರದ್ದು ರಿಯಾಲಿಟಿಗೆ ಇರೋ ಸ್ಕೆಚ್ ಇದೆ ಅಂತ ಅವ್ರ ಅವ್ರ ಸ್ಕೆಚ್ ನೋಡಿದ್ರು ಕೂಡ ಲ್ಯಾಟ್ರಲ್ ಶಿಫ್ಟ್ ಆಗೋಗ್ಬಿಟ್ಟಿದೆ ಆ ಕಡೆಯಿಂದ ಅವ್ರು ಹೇಳಬೇಕಾಗಿತ್ತೆ ಸಾಕ್ಷಿ ನಂದು ಈ ಕಡೆಗೆ ಇನ್ನೂ ಹಿಂದಕ್ಕೆ ಇತ್ತು ಅಂತ ಇನ್ನೂ ಹಿಂದಕ್ಕೆ ಇತ್ತು ಅಂತ ಹೇಳಕ್ ಅವರು ಆ ತರ ಪ್ಲೀನೇ ತಗೊಂಡಿಲ್ಲ ನಾನೇನು ಮಾಡಿಲ್ಲ ಅಂತ ತೆಗೆದುಕೊಂಡಿದ್ದಾರೆ ಅವ್ರ ಶಿಫ್ಟ್ ಆದ್ರೆ ಇವ್ರು ಅವ್ರಿಂದ ಫರ್ದರ್ ಶಿಫ್ಟ್ ಆಗಿದ್ದಾರೆ ಏನಿಲ್ಲ ನನ್ಗೆ ನನಗೆ ನನ್ನ ಉತ್ತರಕ್ಕಿರೋ ಯಾರ್ದು ಜಾಗ ಆ ಕಾಂಪೌಂಡ್ ಇಂದ ನನ್ನ ಮೆಸರ್ಮೆಂಟ್ ನನ್ನ ನಲವತ್ತಡಿನ ಏನು ಹೇಳ್ಕೊಂಡ್ಬಿಡ್ತೀನಿ ಅಂತ ಅಳಿದಿದ್ದಾರೆ ಆಕ್ಚುಲಿ ಆರ್ ಅಡಿ ಅಲ್ಲಿತ್ತು ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಅಲ್ಲಿಂದ ಅಳಿಬೇಕಲ್ಲ ಆರ್ ಅಡಿ ಬಿಟ್ಟು ಅವ್ರ ಮೇಲೆ ಏನು ಮಾಡಕ್ ಹೋಗಿಲ್ಲ ಶಾಬಾದಿ ಮಟ್ರು ಇವರ ಲ್ಯಾಂಡ್ ನ ಕಾಂಪೌಂಡ್ ಇಂದ ಅಳಿದಿದ್ದಾರೆ ಅಲ್ಲಿಗೆ ಪ್ರಾಬ್ಲಮ್ ಆಗಿದೆ ಸೊ ಅಲ್ಟಿಮೇಟ್ಲಿ ದಟ್ ಕೇಮ್ ಆನ್ ಯು ವೆನ್ ಇಟ್ ಆನ್ ಯು ಇಟ್ ನಾಟ್ ಕಮ್ ಇನ್ ದಿ ಫಾರ್ಮ್ ಆಫ್ ರೆಕ್ಟ್ಯಾಂಗಲ್ ಶಿಫ್ಟಿಂಗ್ ಇಟ್ ಇನ್ ಕೇಮಿನ ವೆರಿ ಕೋಚ್ ಕೋಚ್ ಆಗಿ ಬಂದಿದೆ ದಟ್ ಇಸ್ ಐ ಸೆಟ್ ಹಿಂಗಾಗಿದೆ ಅದು ಎನ್ಕ್ರೋಚ್ಮೆಂಟ್ ಅದಕ್ಕೆ ಸ್ಕ್ವೇರ್ ಫೀಟ್ ಎಷ್ಟಾಗುತ್ತೆ ನೋಡಿ ಮಾತಾಡ್ಕೊಳ್ಳಿ ನೀವು ಅಷ್ಟೇ ನಿಮ್ ಮೆಜರ್ಮೆಂಟ್ ಕೊಡುವಾಗ ಅಂದಿ ನಾರ್ದನ್ ಸೈಡ್ ಸೇಲ್ಡಿಡ್ ಪ್ರಕಾರ ಕೊಡ್ಲಿಲ್ಲ ನೀವು ಯು ಗೇವ್ ಎ ಡಿಫ್ರೆಂಟ್ ಮೆಜರ್ಮೆಂಟ್ ಆಫ್ಟರ್ ದಿ ದಿಸ್ಲ್ಡಿಡ್ ಸೆಕೆಂಡ್ ಪ್ಲೇಸ್ ವಾಟ್ ಟು ಡು ವಾಟ್ ಟು ಡೂ ಸೊ ಅದಕ್ಕೆ ಮಾತಾಡಿ ಅವ್ರ ಜೊತೆ ಕೂತ್ಕೊಂಡು ಎರಡುವರೆ ಸ್ಕೆಚ್ ಹಾಕ್ಲಿ ಇನ್ ಮೀನ್ ಟೈಮ್ ಯು ಟಾಕ್ ಟು ದೆಮ್ ಗಿವ್ ಎನ್ ಆಫರ್ ಪುಟ್ ಎನ್ ಎಂಡ್ ಇವತ್ ಮಾತಾಡಿ ಅವ್ರ ಸ್ಕೆಚ್ ಹಾಕ್ಲಿ ಅಮ್ಮ ಗೊತ್ತಾಯ್ತಲ್ಲ ಇದು ಒಂದು ಒಂದ್ ಭಾವನೆ ಬಂದ್ಬಿಡ್ಬಾರ್ದು ಕೇಳಿದ್ರೆ ಕೊಡ್ತಾರೆ ಸಾಹೇಬ್ರು ಅಂತ ಆ ಭಾವನೆ ಇರಬಾರ್ದು ಇಲ್ಲ ಅಂತ ಒಂದ್ಸತಿ ದಿನೇ ಆಯ್ತು ಅಂದ್ರೆ ಅವಾಗ ಗೊತ್ತ ನಾನ್ ನಗ್ನಗ್ತಾ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಏನು ಇರೋರು ಅಂತ ತಿಳ್ಕೊಬಾರ್ದು No, no. Why should I? That's the... Please understand this. Don't repeat the same submissions. Time was granted today. If you don't file it, you lose the chance. That's all. Why should I grant one more opportunity? Why should I grant? There's a lateral shift even according to his sketch. If you want to pay him, you pay him. That's all. Ne vipru ಐದ್ ಅಡಿಗಾಗ್ ಕೊಟ್ರೆ ಮುಗೀತು ಮ್ಯಾಟ್ರ್ ಅಲ್ಲಿಗೆ ಮುಗಿಯುತ್ತು ಇಲ್ದಾದ್ರೆ ಬೇಡ ನಾವು ಆರ್ಡರ್ ಮಾಡೋಣ ಅವ್ರು ಹಾಕಿರೋ ಸ್ಕೆಚ್ ನೋಡಿದ್ದಾಯ್ತು ಇವ್ರು ಹಾಕಿರೋ ಸ್ಕೆಚ್ ನೋಡಿದ್ದಾಯ್ತು ಕಮಿಷನರ್ ಸ್ಕೆಚ್ ನೋಡಿದ್ದಾಯ್ತು ಇವ್ರದ್ದು ಆಸ್ ನಿಯರರ್ ಟು ದಿ ಆಸ್ ಪಾಸಿಬಲ್ ಟು ದಿ ಸೇಲ್ಡಿ ಇದೆ ಇವ್ರದ್ರಲ್ಲಿ ಇಲ್ಲ ಇವ್ರದಲ್ ಆಸ್ ನಿಯರರ್ ಟು ಆಸ್ ದಿ ಸೇಲ್ಡಿ ಬಿಟ್ ಒನ್ ಬಿಟ್ ಟು ಬಿಟ್ ತ್ರೀ ಇದೆ ಇವ್ರದ್ರಲ್ಲಿ ಇಲ್ಲ ಪ್ಲೇಂಟಿಫ್ ರಲ್ಲೇ ಬೇಸ್ಡ್ ಆನ್ ಹಿಸ್ ಸ್ಕೆಚ್ ಓನ್ಲಿ ಐ ಕ್ಯಾನ್ ಡಿಕ್ರಿ ದಿಸ್ ಹೂಟ್ ವೈ ಶುಡ್ ಐ ಪಾಸ್ ನಾ ಪ್ಲೀಸ್ ಹ್ಯಾವ್ ದಿಸ್ ಇನ್ ಮೈಂಡ್ ನಾ ಟೈಮ್ ಕೊಡಿ ಏನ್ ಎಲ್ಲಿ ನಿಂತಿದ್ದೀರಿ ಓರ್ಟ್ ಅಲ್ಲಿ ನಿಂತಿದ್ದೀರಿ ಆರ್ಗ್ಯುಮೆಂಟ್ ಮಾಡೋದಾದ್ರೆ ಮಾಡಿ ಇಲ್ಲದಾದ್ರೆ ಇಲ್ಲ ಪಾಸ್ ಓವರ್ ಇಸ್ ನಾಟ್ ರೈಟ್ ಯು ಸಿಲ್ಡ್ ಅಪ್ ಆನ್ ಟು ಆರ್ಗ್ಯೂ ದರ್ಕೆಚ್ ದರ್ಡ್ ಆನ್ ಯು ಇವರ್ ಫರ್ದರ್ ಮೋಡ್ ಅನ್ ಟು ಹಿಸ್ ಸೈಟ್ ದಟ್ಸ್ ಆಲ್ ದಟ್ ದಟ್ ಈಸ್ ವಿಸಿಬಲ್ ಫ್ರಮ್ ದಿಸ್ಕೆಚ್ ಅವ್ರು ಕರೆಕ್ಟ್ ಆಗಿ ಹಾಕಿದ್ದಾರೆ ಹಿಂಗ ಹೋಗಿರೋದನ್ನ ನಾನು ಅವತ್ತೇನು ಹೇಳಿದೆ ಅದೇ ತರ ಅವ್ರ ಸ್ಕೆಚ್ ಬಂದಿದೆ ಬಟ್ ಆ ಕಡೆಯಿಂದ ದಬ್ಬಿದ್ದಾರೆ ದಬ್ಬಿದಾರೆ ಇವಾಗೊಬ್ಬರನ್ನ ಕಳ್ಸಿದ್ರೆ ಅವ್ರದ್ದು ಸೈಟ್ ಮೆಷರ್ಮೆಂಟ್ಗೂ ಅವ್ರು ಇರೋ ಜಾಗಕ್ಕೂ ಜಾಸ್ತಿ ಇದ್ದಾರೆ ಅವರು ಇವಾಗ ಒಬ್ಬರನ್ನ ಕಳ್ಸಿದ್ರೆ ಅದು ಬರುತ್ತೆ ಒಂದು ಲಕ್ಷ ರೂಪಾಯಿ ಫೀಸ್ ಫಿಕ್ಸ್ ಮಾಡ್ತೀನಿ ಅವ್ರ ಸೇಲ್ಡಿಟ್ ಪ್ರಕಾರ ಮೆಷರ್ಮೆಂಟ್ ಚೆಕ್ ಮಾಡಿಸ್ತೀನಿ ಜಾಸ್ತಿ ಇದ್ರೆ ಅವ್ರು ದುಡ್ಡು ಕೊಡ್ತಾರೆ ಕಡಿಮೆ ಆಯ್ತು ಇವರು ದುಡ್ಡು ಕೊಡ್ತಾರೆ ಹೋಗೋದಾ ಆಗ್ಬೋದಾ ಐಕ್ಸ್ ದಿ ಫೀ ಅಟ್ ಒನ್ ಆಫ್ ರುಪೀಸ್ ಅಂಡರ್ಸ್ಟ್ಯಾಂಡ್ ದಿನ್ಮೆಂಟ್ ಅಷ್ಟು ಕಮಿಷನರ್ ಅವ್ರಪ್ಪ ನಿಮ್ ತಪ್ಪಾದ್ರೆ ನೀವು ಕೊಡಿ ಅವ್ರು ಬಂದು ನೀವು ಅವ್ರ ಕಾಂಪೌಂಡ್ ಇಂದ ಅಳ್ ಮಾಡ್ಕೊಂಡು ಬಂದಿದ್ದೀರಿ ಜಾಕಿ ಅಷ್ಟೇ ಆಗಿರೋದು ಅವರು ಆಲ್ರೆಡಿ ಎಕ್ಸ್ಟ್ರಾ ಇದಾರೆ ಅವ್ರ ಮೆಜರ್ಮೆಂಟ್ ಸೈಟ್ ಇದಟ್ಸ್ ಆಲ್ ಯುವರ್ ಆರ್ಗ್ಯುಮೆಂಟ್ ಡಿಕ್ಟೇಷನ್ ಯು ಆರ್ ಆರ್ಗ್ಯೂಯಿಂಗ್ ಆರ್ಗ್ಯೂಸ್ ಆರ್ಗ್ಯುಮೆಂಟ್ ಇಟ್ ಇಮಿಡಿಯಟ್ಲಿ ಬೈ ಟೂ ತರ್ಟಿ ಎಲ್ಲ ನಿಂತೋಗ್ಬಿಡ್ಬೇಕು ಇಂತ ಎಲ್ಲ ಒಂದು ಟೈಮ್ ಕೇಳ ಕೊಟ್ಟರೆ ಈ ಆಟಿಟ್ಯೂಡ್ ನಿಂತು ನಿಂತು ಹೋದ್ರೆ ತನಗೆ ಸರಿ ಹೋಗಿ ಅಪೀಲ್ ಇಸ್ ಆಫ್ ದಿರ್ ಟೂಸಂಡ್ ಸೆವೆನ್ ಇಯರ್ಸ್ ದಿಸ್ ಎಕ್ಸರ್ಡ್ ಔಟ್ ಫಿಫ್ಟೀನ್ ಇಯರ್ಸ್ ಅರ್ಲಿಯ ನೀವು ಇಬ್ಬರು ನೀವು ಅವ್ರದ್ರಲ್ಲಿ ಹೋಗಿದ್ದೀರಿ ಅವ್ರ ಅವ್ರದ್ರಲ್ಲಿ ಬಂದರೆ ಎಷ್ಟು ಹೋಗಿದ್ದೀರೋ ಅವ್ರೆಷ್ಟು ಹೋಗಿದ್ದೀರೋ ನೋಡ್ಕೊಂಡು ಅವ್ರಿಗೆ ಒಂದಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿ ನಾನು ಒಪ್ಪಿಸ್ತೀನಿ ಇರೋದಕ್ಕೆ ಮುಗಿಯುತ್ತೆ ಇಫ್ ನಾಟ್ ಆನ್ ದಿ ಮಾರ್ಕೆಟ್ ವ್ಯಾಲ್ಯೂ ಬೇಸಿಸ್ ಯು ಆಫರ್ ಅಮೌಂಟ್ ಹಿಮ್ ದಿ ಲಿಟಿಗೇಷನ್ ವಿಲ್ ಕಮ್ ಟು ಎನ್ ಅಂಡ್ ವಿತ್ ಇನ್ ನೋ ಟೈಮ್ ಅಟ್ ದಿಸ್ ಡಿಸ್ಟೆನ್ಸ್ ಪಾಯಿಂಟ್ ಆಫ್ ಟೈಮ್ ಹಿ ಕೆನ್ ನಾಟ್ ಟೇಕ್ ಬ್ಯಾಕ್ ದ ಪ್ಲಾನ್ ಡಿಮಾಲಿಶಿಂಗ್ ದಿ ಸ್ಟ್ರಕ್ಚರ್ ಇಟ್ಸ್ ಓನ್ಲಿ ಇನ್ ದಿ ಕ್ವಶನ್ ಆಫ್ ಮನಿ ಆಫರಿಂಗ್ ನೀವು ನೋಡಿ ಒಂದು ಆಪರ್ಚುನಿಟಿ ಕೊಟ್ಟಿದ್ದೀನಿ ಮನೆಯೇ ಓಡಿಸ್ಕೋಬೇಕು ಅಂತ ನಿಮ್ ಖುಷಿ ಇದ್ರೆ ಓಡಿಸ್ಕೊಳ್ಳಿ ನನಗೇನ ಬೇಕಾಗಿದೆ ಇಟ್ಸ್ ನಾಟ್ ಮೈ ಪ್ರಾಪರ್ಟಿ ಅಲ್ಟಿಮೇಟ್ಲಿ ಟು ಟು ಲೂಸ್ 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 ಆಸ್ ರಿಸಲ್ಟ್ ನಿಮ್ ಕಾಂಪೌಂಡ್ ಇಂದ ಇವತ್ತು ತಗೊಂಡ್ರು ಅಳ್ತಾ ಇವಾಗ ಇವ್ರು ತಗೊಳವಾಗಿ ಇವ್ರು ನೋಡ್ಬೇಕಾಗಿತ್ತಲ್ಲ ನಂದಲ್ಲಿದೆ ಅಂತ ಇದರ ತನಕ ಇಷ್ಟೆಲ್ಲ ಗೊತ್ತಾದ್ರೂ ಕೂಡ ಏನ್ ಆಕ್ಷನ್ ನಿಮ್ಮೇಲೆ ಅವ್ರು ತಗೊಳ್ಳಿಲ್ವ ಕಮಿಷನರ್ ನ ಕ್ಲಾಸ್ ಎಕ್ಸಾಮಿನೇಷನ್ ಮಾಡಿದ್ರಲ್ಲ ನಾನು ಸ್ಕೆಚ್ ನೋಡಿದಿನಲ್ಲ ಅದಕ್ಕೆ ಒಂದು ಪ್ರಶ್ನೆ ಕೇಳಿದೆ ಇದೇನ್ ಹಿಂಗೆ ಕೊಟ್ಟಿದ್ದೀರಲ್ಲ ಈ ಅಗ್ರಿ ಇಲ್ಲ ಸರ್ ಅದು ಶೇಲ್ಡೆಡ್ ಹಾಕ್ ಮುಂಚೆ ಬಿಟ್ ಬೈ ಬಿಟ್ ಶೇಲ್ಡೆಡ್ ಹಾಕ್ ಮುಂಚೆ ತೆಗ್ದು ಮೆಜರ್ಮೆಂಟ್ ಮೇ ಬಿ ಟು ಸಮ್ ಎಕ್ಸ್ಟೆಂಟ್ ಹಿಂಗ್ ಕೋಚ್ ಆಗಿ ಹೋಗಿರೋದ್ರಿಂದ ಇರೋದೇನಾರು ಇತ್ಕೊಂಡೋಗ್ಬಿಡ್ಲಿ ಅಕ್ವಿಷನ್ ಆಗಿದ್ದ ಆಗೋಬಿಡಿ ರೋಡ್ ಕ್ರಾಸ್ ಆಗಿ ಹೋಗಿಲ್ಲ ಏನು ಮಾಡಕ್ ಬರಲ್ಲ ಅಲ್ಲಿಂದ ತೆಗೆದುಕೊಬೇಕು ಉಳಿದಿರೋ ಲ್ಯಾಂಡ್ ಹಿಂಗೆ ಕೊಡ್ತೀನಿ ಅಂತ ಅದು ಅಡ್ಜಸ್ಟ್ಮೆಂಟ್ ಲ್ಯಾಂಡ್ ಗ್ರಾಂಟೆ ಅದೇನ್ ಪಕ್ಕಾ ಗ್ರಾಂಟ್ ಅಲ್ಲ ಯಾರು ಹಿಂಗೇನ್ ಬಿಟ್ ಬೈ ಬಿಟ್ ಅಂತ ಸೇಲ್ಡಿಡ್ ಮಾಡ್ಕೊಡ್ತು ಹೋಗಿ ಯಾರನ್ನೋ ಅವ್ರನ್ನೆಲ್ಲ ಹೇಳಿ ಕೇಳಿ ಮಾಡಿ ನಮ್ದು ಇರೋದನ್ನೇ ಕೊಡಿ ಪರವಾಗಿಲ್ಲ ಏನೋ ಮಾಡ್ಕೋತ ದೈನ್ ದಿಸ್ ಇಸ್ ನಾಟ್ ದಿ ಆಸ್ ಡೆಪಿಕ್ಟ್ ಯುವರ್ ಸೆಲ್ಡಿ ಅಂತ की प्रकाश मे कैन आफर टू हिम्म इन ना मुगसकोती पीस नाट इन पीस पी रईट वैन आलो पर्स अडर्स बट दिसज दि जूनियर्स बिका यू आर दस्ट जनरेशन लायर्स ऐन निम्सियर क्या कुडल मोर हट नाट फॉर्व ಕೇಳಿದ ತಕ್ಷಣ ಟೈಮ್ ಕೊಡೋದು ಆಮೇಲೆ ಯಾವ್ದೋ ಒಂದ್ ಪಾಯಿಂಟ್ ಇದೆ ಇಷ್ಟ ಇರೋದು ಇದ್ರಲ್ಲಿ ಇಂತ ಓದ್ಕೊಂಡ್ ಓದ್ಕೊಂಬಂದಿರೋದನ್ನೇ ಗಿನಿ ಪಾಠ ಹೇಳ್ದಂಗೆ ಅದ್ನೇ ಟಪ ಅಂತ ಇದ್ನ ನಾಕ್ ಸತಿ ಹೇಳಿದ್ರಿ ನೀವು ಅದೇ ಪಾಯಿಂಟ್ ಏನ್ ಮಾಡ್ಬೇಕು ತಗೊಂಡು ಇಸ್ ದಿ ಕೋರ್ಟ್ ನಾಟ್ ಅವೇರ್ ಆಫ್ ದಿ ಡಿಫ್ರೆಂಟ್ ದಿಸ್ ಹೇಳಿ ವಾಟ್ ಈಸ್ ಅವೇರ್ ಆಫ್ ಇಟ್ ದೇರ್ ಫೋರ್ ಇಟ್ ಈಸ್ ಆಸ್ಕಿಂಗ್ ದಿ ಬೋತ್ ದಿ ಸೈಡ್ ಇಟ್ ನೀವೇನಾದ್ರೂ ಕಾಂಟ್ರಿಬ್ಯೂಟ್ ಮಾಡೋದಾದ್ರೆ ಅವ್ರ ಜೊತೆಗೆ ನೀವು ಒಂಚೂರು ಕಾಂಟ್ರಿಬ್ಯೂಟ್ ಮಾಡಿ ಬೈ ಪೀಸ್ Basically, he has to work it out. You also contribute so that things can be worked out. Yes. You are sandwiched, sandwiched between two people.